ಕಂಟಿನ್ಯೂ ವಿಡಿಯೋವನ್ನು ನೋಡ್ತಾ ಇದ್ದವರಿಗೆ ಗೊತ್ತಿದೆ ನಾನು ಎಲ್ಲಿ ಇದ್ದೀನಿ ಅಂತ. ನನ್ನ ಭಾವನ ಅಣ್ಣನ ಮನೆಯಲ್ಲಿ ಇರೋದು. ಯಾರಿಗೆಲ್ಲ ಇನ್ನೂ ತನಕ ಗೊತ್ತಿಲ್ಲ ಅವ್ರಿಗೆ ನಾನು ಹೇಳ್ತಾ ಇರೋದು. ಹಾಗೆ ನಾನು ಬಂದು ರೀಚ್ ಆಗಿದ್ದೀನಿ. ಇವರ ಮನೆ ಹೊರಗಡೆಯಿಂದ ಈ ಥರ ಇದೆ. Guys, welcome back to my channel. ಹೇಗಿದ್ದೀರಾ ತಾವೆಲ್ಲರೂ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಮತ್ತೊಂದು ವ್ಲಾಗನ್ನು ಇವತ್ತು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮಧ್ಯಾಹ್ನ ನಾವು ಸಾರಿ ಸಂಜೆ ಟೈಮಲ್ಲಿ ನಾವು ಇವಾಗ ಬಂದದ್ದು ಇಲ್ಲಿ. ಹಾಗೆ ಹಬ್ಬಕ್ಕೋಸ್ಕರ ಅಂತ ಬಂದದ್ದು. ನನ್ನ ಭಾವನ ಅಣ್ಣನ ಮನೆಯಲ್ಲಿ ನಾವು ಬಂದಿದ್ದೀವಿ. ಹಾಗೆ ನಾಳೆ ಹಬ್ಬ, ಇವತ್ತಿನ ದಿನವೇ ಬಂದಿದ್ದೀವಿ. ಹಾಗೆ ಇವತ್ತಿನ ದಿನ ಏನೇನಾಗತ್ತೆ, ಹಾಗೆ ನಾಳೆ ದಿನ ಏನೇನಾಗತ್ತೆ ಅವೆಲ್ಲ ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಮಕ್ಕಳು ಏನಂತಾರೆ ಪೇಂಟಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲರೂ ಕೂಡ ಒಳಗಡೆ ಇದ್ದಾರೆ. ಚಿಕ್ಕದಾಗಿ ಒಂದು ಪ್ರೇಯರನ್ನು ಮಾಡಿದ್ವಿ. ಇವಾಗ ತುಂಬ ಕತ್ತಲೆ ಆಗ್ತಾ ಇದೆ, ನೋಡ್ತಾ ಇರ್ಬೋದು, ತುಂಬ ಕತ್ತಲೆ ಆಗಿದೆ. ಪ್ರೇಯರ್ ಆಗಿದೆ. ಇವಾಗ ಊಟದ ಟೈಮು. ಹಾಗೆ ಫಸ್ಟ್ ಡ್ರಿಂಕ್ಸ್ ಇದೆ. ಮೇ ಬಿ ಯಾರಿಗೆಲ್ಲ ಡ್ರಿಂಕ್ಸ್ ಮಾಡಲಿಕ್ಕಿತ್ತೆ ಹಾಗೆ ಅವ್ರು ಡ್ರಿಂಕ್ಸ್ ಮಾಡ್ತಾರೆ. ಹಾಗೆ ನಾನು ಮಾಡಲ್ಲ, ನಾನು ಜ್ಯೂಸ್ ಕುಡಿಯೋದು.
Purple
ಯಾರ್ಯಾರಿಗೇನು ಬೇಕು ಅದನ್ನು ತಗೊಳ್ಳೋದು. ಬಿಯರ್ ಬೇಕಾ, ಬಿಝರ್ ಬೇಕಾ, ಅಥವಾ ಜ್ಯೂಸ್ ಬೇಕಾ, ಏನು ಬೇಕು ಅದನ್ನು ತಗೊಳ್ಬೋದು. ಹಾಗೆ ಬಾವ ಎಲ್ಲರಿಗೂ ಕೊಡ್ತಾ ಇದ್ದಾರೆ ಏನೇನು ಬೇಕು ಅವೆಲ್ಲ. ಹಾಗೆ ಹಾಗೆ ಸ್ನ್ಯಾಕ್ಸ್ ಕೂಡ ಇದೆ. ಡೈರೆಕ್ಟಾಗಿ ಊಟ ಮಾಡುವವರಿಗೆ ಊಟ ಕೂಡ ರೆಡಿ ಇದೆ. ಇವರ ಮನೆ ಮಾತ್ರ ತುಂಬ ಸೂಪರಾಗಿದೆ. ಹಾಗೆ ಕ್ರಿಸ್ಟನ್ ಜ್ಯೂಸ್ ಕುಡಿತಾ ಇದ್ದಾನೆ, ನಾವು ಕೂಡ ಜ್ಯೂಸ್ ಕುಡಿತೀವಿ. ವೈನ್ ಕೂಡ ಇದೆ, ಸಾರಿ ನಿಮಗೆ ಹೇಳಲಿಕ್ಕೆ ಮರ್ತೋದೆ. ಹಾಗೆ red meat, idli, salad, chicken gravy, ಹಾಗೆ ಕೋರಿ ರೊಟ್ಟಿ, ಬಿರಿಯಾನಿ, ಚನಾ ಬಾಜಿ, ಹಾಗೆ ಇದು ಕೂಡ ರೆಡ್ ಮೀಟ್. ಇಷ್ಟೆಲ್ಲ ಐಟಮ್ಸ್ ಇವತ್ತಿನ ದಿನ ಊಟಕ್ಕೆ. ಹಾಗೆ ಪಿಕ್ಕಲ್ ಕೂಡ, ಸಾರಿ ಮರೆತೋದೆ. ಹಾಗೆ ಇದು ಚಿಕನ್ ಚಿಲ್ಲಿ ಕೂಡ ಇದೆ. ಹಾಗೆ ಎಲ್ಲರೂ ಭರ್ಜರಿಯಾಗಿ ಊಟವನ್ನು ಮಾಡ್ತೀವಿ. ಬೆಳಿಗ್ಗೆ ಆಗಿದೆ. ಹಾಗೆ ಬ್ರೇಕ್ಫಾಸ್ಟನ್ನು ಮಾಡಲಿಕ್ಕಿದೆ, ಬ್ರೇಕ್ಫಾಸ್ಟನ್ನು ಮಾಡ್ತೀನಿ. ಹಾಗೆ ತುಂಬ ಜನರು ಬ್ರೇಕ್ಫಾಸ್ಟನ್ನು ಮಾಡ್ತಾ ಇದ್ದಾರೆ. ನಾನು ಕೂಡ ಹೋಗಿ ಇವಾಗ ಬ್ರೇಕ್ಫಾಸ್ಟ್ ಮಾಡ್ತೀನಿ. ನಂತರ ಬಟ್ಟೆಗೆ ಐರನ್ ಕೂಡ ಮಾಡಲಿಕ್ಕಿದೆ. ಪೂಜೆಗೆ ಹೋಗ್ತೀವಿ, ಹಾಗಾಗಿ ಚರ್ಚಿಗೆ ಹೋಗ್ತೀವಿ ಪೂಜೆಗೋಸ್ಕರ. ಬೆಳಗಿನ ಬ್ರೇಕ್ಫಾಸ್ಟ್ ಇಡ್ಲಿ, ಕೋರಿ ರೊಟ್ಟಿ, ಹಾಗೆ ಚಿಕನ್ ಗ್ರೇವಿ ಎಲ್ಲರೂ ಕೂಡ ತಿಂತಾ ಇದ್ದಾರೆ. ನಾನು ಮೇಲ್ಗಡೆಯಿಂದ ವಿಡಿಯೋನ ತೆಗಿತಾ ಇದ್ದೀನಿ. ಅವ್ರ ಜೊತೆ ನಾನು ಕೂಡ ಹೋಗಿ ಜಾಯ್ನ್ ಆಗ್ತೀನಿ. ನಂತರ ರೆಡಿ ಕೂಡ ಆಗಲಿಕ್ಕಿದೆ, ಪೂಜೆಗೆ ಹೋಗಬೇಕಲ್ವ. ಹಾಗಾಗಿ ಇಬ್ಬರು ಮಕ್ಕಳಿಗೆ ಇವರು ಹಿಡ್ಕೊಂಡಿದ್ದಾರೆ. ಹಾಗೆ ಮಕ್ಕಳಿಗೂ ಕೂಡ ರೆಡಿ ಮಾಡಿ ಆಯಿತು. ಕೇಕನ್ನು ಕಾಣಿಸ್ತಾ ಇರ್ಬೋದು ನಿಮಗೆ. ಇವತ್ತು ಯಾರ ಹುಟ್ಟು ಹಬ್ಬ ಗೊತ್ತಾಗತ್ತೆ. ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಕಂಟಿನ್ಯೂ ನೋಡ್ತಾ ಇದ್ದವರಿಗೆ ಆಲ್ರೆಡಿ ಗೊತ್ತಿದೆ ಯಾರ ಹುಟ್ಟುಹಬ್ಬ ಅಂತ, ನಾನು ಮೆನ್ಷನ್ ಕೂಡ ಮಾಡಿದ್ದೀನಿ. ಹಾಗೆ ಈ ಥರ ಕೇಕ್ ಇದೆ, ಬ್ಲ್ಯಾಕ್ ಫಾರೆಸ್ಟ್ ಕೇಕ್. ಹಾಗೆ ಇವಾಗ ಕಟ್ ಮಾಡೋ ಟೈಮು. ಖುಷಿಯಾದ ದಿನ ಇವತ್ತಿನ ದಿನ.
Happy birthday to you.
Cut ಕರಿ, cut ಕರಿ. Birthday to you, dear mummy.
ಕೇಕನ್ನು ಕಟ್ ಮಾಡಿ ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಪೂಜೆಗೆ ಹೋಗೋ ಮುಂಚೆ ಎಲ್ಲರೂ ತಿಂದ್ಕೊಂಡು ರೆಡಿಯಾಗಿ ಪೂಜೆಗೆ ಹೊರಡಲಿ ಅಂತ. ಅದಕ್ಕೋಸ್ಕರ ರೆಡಿ ಆದ್ವಿ. ಹಾಗೆ ಎಲ್ಲರೂ ಕೂಡ ಹೋದರು, ನಾವು ಮಾತ್ರ ಹೋಗ್ಲಿಕ್ಕಿದೆ. ಮಗಳು ಕೂಡ ರೆಡಿ ಆದ್ಲು. ಮಗಳು ಮೊದಲೇ ರೆಡಿ ಆಗಿದ್ಲು, because ಕೇಕೆಲ್ಲ ಕಟಿಂಗ್ ಮಾಡಲಿಕ್ಕಿತ್ತಲ್ವ, ಹಾಗಾಗಿ ನಾನು ಸ್ವಲ್ಪ ಲೇಟಾಗಿಯೇ ರೆಡಿ ಆದದ್ದು. ಹಾಗಾಗಿ ನಿಮಗೆ ನಾನು ಕಾಣಿಸಿಲ್ಲ. ಹಾಗೆ ಪೂಜೆಗೆ ಹೊರಡ್ತೀವಿ. ಮನೆ ಖಾಲಿ ಖಾಲಿ ಆಗಿದೆ. ಹಾಗೆ ಎಲ್ಲರೂ ಕೂಡ ಪೂಜೆಗೆ ಹೊರಡ್ತಾ ಇದ್ದಾರೆ. ಅಕ್ಕ, ಭಾವ ಹಾಗೆ ಅಣ್ಣ, ಮೂರು ಜನ ಮಾತ್ರ ಇದ್ದಾರೆ. ಹಾಗೆ ಎಲ್ಲರೂ ಕೂಡ ಹೊರಡಿದ್ದೀವಿ. ಫೈನಲಿ ಚರ್ಚ್ಗೆ ಬಂದು ಮುಟ್ಟಿದ್ದೀವಿ, Saint Teresa Of Kolkata Church. ಹಾಗೆ ತುಂಬ ಸಖತ್ತಾಗಿದೆ ಎಂಟ್ರೆನ್ಸು. ಹಾಗೆ ಈ ಥರ ಬಲೂನ್ಸ್ ಎಲ್ಲ ಇದೆ. ಸ್ವಲ್ಪ ದೊಡ್ಡವಳಾಗಬೇಕು ಮಗಳು, ನಂತರ ಅವಳು ಹತ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ನನಗೆ ಅದು ಬೇಕು ಇದು ಬೇಕು ಅಂತ. ಪೂಜೆ ಇನ್ನೂ ತನಕ ಸ್ಟಾರ್ಟ್ ಆಗಿಲ್ಲ. ಹಾಗೆ ಈ ಥರ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಸ್ಟ್ಯಾಚ್ಯೂ ಕೂಡ ತುಂಬ ಚೆನ್ನಾಗಿದೆ. ಚರ್ಚ್ ನನಗೆ ತುಂಬಾ ಇಷ್ಟ ಆಯಿತು. ಪೂಜೆ ಆಗಿದ್ದೇ ನಾನು ಫಟಕ್ ಅಂತ ಮನೆಗೆ ಬಂದೆ. ತುಂಬ ಅಂದರೆ ತುಂಬ ಬಿಸಿಲು, ಫುಲ್ಲು ಕೆಂಪು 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 ಕೆಂಪಾಗಿದೆ. ಮಗಳು ಕೂಡ ಹಾಗೆ ತುಂಬಾ ಕೆಂಪಾಗಿ ಹೋಗಿದ್ದಾಳೆ. ಅಷ್ಟು ಬಿಸಿಲು, ತುಂಬ ಓವರ್ ಬಿಸಿಲು ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು, ನೋಡಿದ್ರಲ್ವಾ ಎಷ್ಟು ಬಿಸಿಲು ಅಂತ. ಹಾಗೆ ಅಮ್ಮ, ಅಪ್ಪ, ನಾನು ಬಂದು ರೀಚ್ ಆಗಿದ್ದೀವಿ. ಹಾಗೆ ಮನೆಯವರು ಅವರ ಕಾರಿಂದನೇ ನಾವು ಬಂದಿದ್ದೀವಿ. ಹಾಗೆ ಮತ್ತು ತುಂಬ ಜನರಿದ್ದಾರೆ, ಅವರು ಬಂದಿಲ್ಲ. ನನಗೆ ಮಗು ಇತ್ತು, ಈ ಮಗು ಇತ್ತಲ್ವ, ಸೊ ನನಗೆ ಇದೇ ಕಾರಲ್ಲಿ ಬಾ ಅಂತ ಹೇಳಿದ್ರು. ನಾನು ಪಟಕ್ ಅಂತ ಬಂದೆ. ಯಾಕಂತ ಹೇಳಿದ್ರೆ ಅವಳು ಕೂಡ ತುಂಬ ಇರಿಟೇಷನ್ ಮಾಡ್ತಾ ಇದ್ಲು. ನಂತರ ಕಾರಲ್ಲಿ ಅವಳು ನಿದ್ದೆ ಮಾಡಿದ್ಲು. ಹಾಗಾಗಿ ಇಲ್ಲಿ ಹೊರಗಡೆನೇ ಕುತ್ಕೊಂಡಿದ್ವಿ, ಮತ್ತೆ ಒಳಗಡೆ ಹೋಗಿಲ್ಲ. ಫ್ಯಾನ್ ಹಾಕಿ ಕೂತ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಶೆಕೆ ಆಗ್ತಾ ಇದೆ. ಅವಳು ಕೂಡ ತುಂಬಾ ಟಯರ್ಡ್ ಆಗಿದ್ದಾಳೆ. ನೋಡಿ ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾಳಲ್ವಾ, ಡ್ರೆಸ್ ತುಂಬ ಚೆನ್ನಾಗಿದೆ. ಹಾಗೆ ಇದೇ ಬಳೆ, ಅದು ಆರ್ಟಿಫಿಷಿಯಲ್ ಬಳೆ, ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಡ್ರೆಸ್ಸಿಗೋಸ್ಕರ ಅಂತಲೇ ತಗೊಂಡಿದ್ದು. ಹಾಗೆ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ. ತುಂಬ ಅಂದರೆ ತುಂಬ ಶೆಕೆ. ನೀರನ್ನು ಕುಡಿತೀನಿ. ಅಕ್ಕ ಎಲ್ಲ ಬರೋದು ಯಾವಾಗ ಅಂತ ಗೊತ್ತಿಲ್ಲ. ಹಾಗೆ ನೆಂಟರು ಕೂಡ ಮನೆ ಒಳಗಿದ್ದಾರೆ ಬೇಬಿ. ನಾನು ಮನೆ ಒಳಗೆ ಕೂಡ ಹೋಗಿಲ್ಲ, ಹೊರಗಡೆನೆ ಕೂತ್ಕೊಂಡಿದ್ದೀನಿ. ನೆಂಟರು ನೋಡಿ ಎಷ್ಟು ಜನ ಇದ್ದಾರೆ, ಫುಲ್ ಅಂದರೆ ಫುಲ್ ಜನ ಇದ್ದಾರೆ. ಹಾಗೆ ನಮ್ಮ ಫ್ಯಾಮಿಲಿಯವರು ಯಾರು ಕೂಡ ಇಲ್ಲಿ ಇಲ್ಲ. ಎಲ್ಲರಿಗೂ ಕೂಡ ಒಟ್ಟಿಗೆ ಕೂತ್ಕೊಳ್ಬೇಕಲ್ವ, ನಮಗೆಲ್ಲ ಸರಿ ಜಾಗ ಏನೂ ಇಲ್ಲ ಅಂತ ನಾವೆಲ್ಲರೂ ಕೂಡ ಟೆರೇಸ್ ಮೇಲೆ ಕೂತ್ಕೊಂಡು ಇದ್ದೀವಿ. ಜಸ್ಲಿನ್, ಹಾಯ್ ಚಿನ್ನಿ, ಹಾಯ್. ಯೋ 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 ಪುತ್ತು ಮಗುಲ್ಲ. ಊಟ ಆಯಿತು, ಹಾಗೆ ಭರ್ಜರಿ ಹಬ್ಬ ಆಯಿತು. ಜಾಸ್ತಿ ವಿಡಿಯೋನ ಏನು ಕೂಡ ತೆಗೆದಿಲ್ಲ. ಫ್ಯಾಮಿಲಿ ಜೊತೆ ಫುಲ್ ಎಂಜಾಯ್ ಮಾಡ್ತಾ ಇದ್ದೆ. ರೀಲ್ಸ್ ಕೂಡ ಒಂದು ಮಾಡಿದ್ದೀನಿ. ಹಾಗೆ ನನ್ನ ಬ್ಯಾಗ್ ಆಚೆ ಈಚೆ ಆಚೆ ಈಚೆ ಬೀಳ್ತಾ ಇದೆ. ಸೊ ಸೆಂಟೆಂಟೆಣಿ ಇದ್ದಾರಲ್ವ, ನಾನು ತಗೊಂಡಿದ್ದೆ, ನಿಮ್ಗೆ ನಾನು ತೋರಿಸಿಲ್ಲ ಲಾಸ್ಟ್ ಟೈಮ್. ಸೊ ಇಷ್ಟು ದೊಡ್ಡ ಸ್ಯಾಂಟೆಂಟೆಣಿಯನ್ನು ತಗೊಂಡಿದ್ದೀನಿ. ಎಲ್ಲಿ ಮುರಿದು ಹೋಗುತ್ತೋ ಅಂತ ಭಯ. ಚೆನ್ನಾಗಿದೆಯಲ್ವಾ? ಬ್ಲೆಸ್ಸಿಂಗ್ ಮಾಡಿರುವಂಥದ್ದು ತುಂಬ ಚೆನ್ನಾಗಿದೆ. ನೋಡಬೇಕು ಇದು ಯಾರ ಮನೆಗೆ ಹೋಗುತ್ತೆ ಅಂತ. ಹಾಗೆ ಅಷ್ಟೇ. ಇವಾಗ ಏನಂತಾರೆ, ಇವಾಗ ಆ್ಯಕ್ಚುಲಿ ಹೋಗ್ಲಿಕ್ಕಿತ್ತು. ಜನಿತಾ ಇವತ್ತು ಹುಳಿ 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 ಅಂತ ಹೇಳ್ತಾ ಇದ್ದಾರೆ. ನೋಡೋಣ. ಬ್ಯಾಗೆಲ್ಲ ಆಲ್ರೆಡಿ ನಾನೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. ಇವಾಗ ಹೊರಡೋದೆ ಅಂತ ಮನೆಗೆ. ಹಾಗೆ ಪ್ರೈಸ್ ತೆಗೆಯುವ. ಜಾಸ್ಲಿನ್.
Mummy म्हणा पळोवन चला लागल.
ಯಾವುದೇ ಒಂದು ರೀಲ್ಸ್ ಮಾಡುವಾಗ ಒಂದು ಪ್ರಾಕ್ಟೀಸ್ ಬೇಕೇ ಅಲ್ವಾ, 2-3 ಟೈಮು. ಸೊ ಅದನ್ನೇ ಮಾಡ್ತಾ ಇದ್ದೀವಿ. ಫ್ಯಾಮಿಲಿ ಜೊತೆ full time pass, full enjoy. ಹೇಗೆ ಟೈಮ್ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಒಂಥರ ಗೋಲ್ಡನ್ ಮೂಮೆಂಟ್ ಆಗಿತ್ತು ನಮ್ಮದು. ಈ ರೀಲ್ಸ್ ಏನಿದೆ ನಾನು ಆಲ್ರೆಡಿ ನಿಮಗೆ ಶೇರ್ ಮಾಡಿದ್ದೀನಿ, ತುಂಬ ಜನರು ನೋಡಿರ್ಬೋದು. ಹಾಗೆ ನೋಡಿಲ್ಲ ಯಾರು ಅವರು ನೋಡ್ಕೊಂಡು ಬನ್ನಿ. ಫ್ಯಾಮಿಲಿ ಜೊತೆ ಇದ್ರೇ ಹಾಗೆ, ಎಲ್ಲಿ ಯಾವ ಟೈಮಲ್ಲಿ ಎಲ್ಲಿ ಇರ್ತಾರೆ ಅಂತಲೇ ಹೇಳಲಿಕ್ಕಾಗಲ್ಲ. ಹಾಗೆ ಸ್ವಲ್ಪ ಪ್ರಾಕ್ಟೀಸನ್ನು ಮಾಡಿಕೊಂಡ ನಂತರ ಸೀದಾ ನಾವು ಹೊರಡ್ವಿ ಕದ್ರಿ ಪಾರ್ಕ್. ಬಂದಿದ್ದೀವಿ, ತಿರುಗಾಡ್ತಾ ಇದ್ದೀವಿ, ಒಳ್ಳೆ ಒಂದು ಪ್ಲೇಸನ್ನು ನೋಡ್ತಾ ಇದ್ದೀವಿ ರೀಲ್ಸಿಗೋಸ್ಕರ. ಒಂದು ರೀಲ್ಸ್ ಆಲ್ರೆಡಿ ನಾನು ಹಾಕಿದ್ದೀನಿ, ಹಾಗೆಯೇ ನಿಮ್ಗೆ ಇಷ್ಟ ಆಗ್ತಾ ಇದೆ ಅಂತ ನಾನು ತಿಳ್ಕೊಳ್ತೀನಿ. ಮತ್ತೊಂದು ರೀಲ್ಸನ್ನು ಮಾಡಲಿಕ್ಕೋಸ್ಕರ ಒಂದೆರಡು ಸಲ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ. ಹಾಗಂತ ನನ್ನ ಅಕ್ಕ ಇದ್ದಾರಲ್ವ, ಇನ್ನೂ ತನಕ ಅವರು ಪ್ರಾಕ್ಟೀಸೇ ಮಾಡಿಲ್ಲ. ಹಾಗೆ ಅವಳು ಇವಾಗ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಸ್ಟಾರ್ಟ್ ಮಾಡಬೇಕು. ಟೈಮ್ ಆಗ್ತಾ ಬಂತು, ಕತ್ಲೆ ಆಗ್ತಾ ಇದೆ, ವಿಡಿಯೋ ಕೂಡ ಕ್ಲಿಯರ್ ಬರಬೇಕಲ್ವ. ಸೊ ನೋಡ್ತಾ ಇದ್ದೀವಿ. ಪಾರ್ಕಲ್ಲಿ ವಿಡಿಯೋ ತೆಗೆದ್ವಿ. ಎಷ್ಟು ನೋಡಿ ಎಷ್ಟು ಕತ್ಲೆ ಆಗ್ತಾ ಇದೆ ಅಂತ, ಸರಿಯಾಗಿ ಬರ್ತಾನೆ ಇಲ್ಲ. ನಮಗೆ ಮನಸ್ಸಿಗೆ ಸಮಾಧಾನನೇ ಆಗ್ತಾ ಇಲ್ಲ ರೀಲ್ಸನ್ನು ತೆಗೆದು. ಬಟ್ಲಿ ಹಾಂ, ಹಾಗೆ ನೋಡೋಣ. ಮನೆಯಲ್ಲಿ ತೆಗಿಬೇಕು ಅಂತ ತಿಳ್ಕೊಂಡಿದ್ದೀವಿ. ಮನೆಯಲ್ಲಿ ಫುಲ್ ಲೈಟ್ ಇರತ್ತಲ್ವ, ಅಲ್ಲಿ ಹೇಗೆ ಬರತ್ತೆ ಅಂತ ನೋಡುವ. ಹಾಗೆ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ, ಬಟ್ ತುಂಬ ಬ್ಲರ್ ಬ್ಲರ್ ಆಗಿ ಕಾಣಿಸ್ತಾ ಇದೆ. ಹಾಗೆ ಅಷ್ಟು ಕ್ಲಿಯಾರಿಟಿ ಇಲ್ಲ. ಅಷ್ಟೊಂದು ಕಷ್ಟಪಟ್ಟು ಮಾಡಿ ಸರಿಯಾಗಿ ಬಂದಿಲ್ಲ ಅಂದರೆ ಹೇಗೆ ಅಲ್ವಾ? ಸೊ ಹಾಗಾಗಿ ಮಕ್ಕಳು ಕೂಡ ಒಂದು ಕಡೆ ಆಟ ಆಡ್ತಾ ಇದ್ದಾರೆ. ನಾವು ಎಷ್ಟು ದೂರ ಬಂದಿದ್ದೀವಿ ರೀಲ್ಸ್ ಮಾಡಲಿಕ್ಕೋಸ್ಕರ. ಎಲ್ಲಿ ನೋಡಿದರೂ ಜನ, ಎಲ್ಲಿ ನೋಡಿದ್ರೂ ಜನ. ನಮಗೆ ಸ್ವಲ್ಪ ಕೋಣೆ ಕೋಣೆ ಬೇಕು, ಕೋಣೆಯಲ್ಲಿ ಫುಲ್ ಕಪಲ್ಸ್ ಇದ್ದಾರೆ, ಏನು ಹೇಳಿ. ಹಾಗೆ ಎನಿವೇಸ್ ಮಕ್ಕಳ ಜೊತೆ ಹೋಗ್ತೀನಿ. ನಾಳೆ ತಿರುಗಾಡ್ಲಿಕ್ಕಿದೆ, ಲಾಂಗ್ ಡ್ರೈವು. ಹಾಗೆ ಶೇರ್ ಮಾಡ್ತೀನಿ ನಿಮಗೆ. ಫೌಂಟನ್ ಕಾಣಿಸ್ತಾ ಇದೆಯಾ? ಹೋಗುವ ನೋಡುವ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಕಲರ್ಫುಲ್ಲಾಗಿ. ಕ್ರಿಸ್ಟನ್ ಮಾತ್ರ ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ, ಅವ್ರಿಗೆ ಕರ್ಕೊಂಡು ಬರ್ತೀವಿ. ಹಾಗೆಯೇ ನೋಡಲಿಕ್ಕೋಸ್ಕರ ಹೋಗ್ತೀವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ವಾಟರ್ ಫೌಂಟನ್ ನೋಡಿ ಖುಷಿಯಾಯಿತು. ದುಬೈ ಮಾಲಲ್ಲಿ ನಾನು ಬುರ್ಜ್ ಖಲೀಫಾದಲ್ಲಿ ನೋಡಿದ್ದೆ, ತುಂಬ ಸಖತ್ತಾಗಿತ್ತು. ಹಾಗೆ ನೋಡಿ ಖುಷಿ ಆಯಿತು ಇಲ್ಲಿ ಕೂಡ. ಹಾಗೆ ಇಲ್ಲಿಂದ ನಾವು ಹೊರಡ್ತೀವಿ, ಐಸ್ ಕ್ರೀಮ್ ತಿಂದು ಹೊರಡೋದು ಇಲ್ಲಿಂದ. ಹಾಗೆ ರೋಡ್ ಪಾಸ್ ಮಾಡಲಿಕ್ಕಿದೆ, ಐಸ್ ಕ್ರೀಮ್ ತಿಂತಾ ತಿಂತಾ ಹೋಗ್ತೀವಿ. ಹಾಗೆ ಈ ವ್ಲಾಗನ್ನು ನಾನು ಇಲ್ಲೇ ಮುಗಿಸ್ತೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank.